ಇನಿ ಬಯಕೆ ಬಾರಿ ಬಿಸಿ ಇದ ರೇಟ್. ಬತ್ತಾರ ಪೂರ ರೋಡ್ದು ಒಂದು ಮಂಜೇಶ್ವರದಾಗಲು ಬರ್ಪೇರಿತ್ತೆ. ಏ ಮದಿಮಲ್ ರೆಡಿ ಆಂಡಿ. ಪೋ ಪೋ, ಪಿದೆಂತಿ ಪಿದೆಂತಿ ನಾನು ಬರ್ತಾರ. ಹಾ, ಅಕ್ಕುಲು ಬನ್ನಗ ಕಂಡಿಡ್ ತೂಪಿನತ್ತು ಅಲ್ಪ ಡೆಟೆಡ್ ತೂವೋಡು ಕಂಡಿಡೆ ಇನ್ನ ತೂಪಿನ. ಹಾ, ಪಿದೆಂತ ಇಟ್ಟು ಚೇರ್ ಬಾರ್ದು ಕೊರಡ ಕುಲ್ವನಾ ಕುಲ ಇಟ್ಟು. ಕೋರಿ ಉಡುಪಿನ ಕ್ರಮ ಗುರ್ಕಾರ್ಲು ಸಚಿನ್.
ಬಲ್ಲೆ ಇದು ಪಲ್ಲೆ ಪಂಡದ ಬೊಕ್ಕ ಉಂಟು.
ಕೋರಿ ಉಡುಪಿನ ಕ್ರಮ ಒಂದು.
ಇದ್ದು ಬರ್ತದೆ ಪತ್ನ ಮುಟ್ಟ ಪೊರ್ಲುಡು ಕಾಪಾಡುದು. ನಾನು ಒಂದು ಬರ್ತದೆ.
ಪತ್ತೆರೆ.
ಸೀರೆ ಕೊಡ್ತೀನಿ ಬಕ್ಕಾತ ಅಲ್ಡಗೋ ಅಲ್ಡಗೋ ಗಟ್ಟಿ ಗಟ್ಟಿ ಆರು ಮೈತಿ ಮೈತಿದೆ ಆಯ್ತಾ? ಮೈತಿದೆ ಮಾಮಿ. ಎದುರು ಆರನ ಎದುರು ಉಂತುಲೆ ಆ ಕೋರಿನ ಅರೆ ತೊರಪ್ಲೆ. ಹಾ, ಮೂಜಿ ಸರ್.
ಸರ್ತ ಸರ್ತಂತಲಿ ಅತ್ತೆ, ಸರ್ತ ಸರ್ತಂತಲಿ. ಹಾ.
ಒಂಜಿ
ಮೋಜಿ.
ಆಡದೆ ಮುಸುತ್ತಾನ. ಅರಿ ಅರಿ ಪತ್ರೆ ಆಯ್ತು ಬಾಯಿ ಪಾಡ.
ಅರ್ನ ಮೋನೆದಲ್ಲಿ ಮೂಂಕುಡು ಬರ್ತಾರೆ. ಹಾ, ಯಾವ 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 ಜಾಸ್ತಿ ಹೊಡಚ್ಚಿ. ಹಾ ಹಾ ಆಂಡಿ.
ಅವಾರಿ ದೀದ ಬುಡ್ಡಿ ಕೋರಿ ಅರ್ನ ಕೈಗೆ ಬರಲಿ.
ಗೇಟ್ ಬಾಡ್ಲೆ ಪೊಸತ್ತದ.
ನಾನು ಅಲ್ಪ ಪೂರ್ದ ಕಟ್ಟು ಪಾಡ್ಲಿ ತೊಂದರೆ.
ಹಾಕಿ.
ಅಲ್ಲ ಅಲ್ಲ, ಪಿದಾಯ್ ಹೋಗ್ತೀನಿ.
ಬಾ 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 ಬಾ. ಅರೆ ರಾಕಿ ಕ್ಯಾಚ್, ರಾಕಿ ಕ್ಯಾಚ್.
ಆಡತ್ತೆ ಕೈ ಮುಗಿದ ಆಡತ್ತೆ.
ಅಲ್ಲ, ಐಟ್ ಮಾಡ್ಲಿ ಪಿರೊಂಜೆಟ್.
ಅಂದೆ ಅಲ್ಲ, ಅದು ಕರೆಕ್ಟ್.
ಯಾವ ನಾಟಕ ಆಡಿದ್ದ ಯಾನೇನಕ್ಕಿ ಚಪ್ಪಲ್ ಪಾಡನ್ ಪೂ ಹೊಸದವ್ರು ಚಿಂದು ಪಾಡಿತ್ತೆ ಅಲ್ಲ ಅರ್ನ. ಇಲ್ಲ, ಬೈಕಿಗೆ ಫೋಟೋಗ್ರಾಫರ್ ನಕಲು ಏತ್ ಬಂಗಾರ ಪೆಡ್ದುಲಿ. ಅಲ್ಲೇ ಫೋಸ್ ಬನೋಡುಂದೆ ಜಾಲ್ ಪಕ್ಕಡೆ ಒಂಜೊಂಜಿ ಫೋಸ್ ಕೊರೊಂದು ಹೋಗ್ಪನಲ್ಲ ಅಲ್ಲ ಮಿತ್ತುದಿಯಾರ ಬೀರ ಬಾನ ತುಪ್ಪೆ ಅಂದು ಅಲ್ಲ ಒಬ್ಬರು ಅಲ್ಲಿ ಫೋಸ್ ಕೊರ್ಪಿರ ಅಲ್ಲ ಗೊತ್ತುಂಡು.
ಚೂರು ತಿರ್ತು ಡೌನ್ ಈ ಸೈಡ್, ಒಂಚೂರು ಈ ಸೈಡ್ ಅನ್ಸ ಆಯ್ತಲ್ಲ.
ಹಾ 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 ಸರಿ, ನನ್ನ ಯಾವ ಈ ಡ್ರೆಸ್ ಯಾವ ಅಂತ ಯಾವ ತಕ್ಸಿ.
ಬಲ್ಲ ಒಟ್ಟಿಗೆ ಅಂದ್ರೆ ಒಂಚೂರು ಹೊರಗಿಲ್ಲ ಕಾಣು.
ಮುಲ್ಪ ಚಾ ಪರಂದುಲ್ಲಲ್ ಚಾತ ನಡುಟ್ಲ ಮುಲು ಒಂದು ದೀತಲ್ ಸೀರೀಸ್ಗೆ ಇಚ್ಚಿನ ಅವಸ್ಥೆಯಿಂದ ತಿನ್ನಗ ಬ್ರಾಯಿಂದು ಉಪ್ಪಿನ ಇತ್ತೆ ಪೂಸಿರ ಕೊರ್ಪಿನ ಕ್ರಮ ಹಾಕೊಂಡು. ಅದಾ.
ಫಸ್ಟ್ ಕೋರಿ ಹಿಡಿದು ಬೊಕ್ಕ ಸೀರೆ ಕೊರ್ಪುನ.
ಏ. ಇತ್ತೆ ಅಲ್ಲಿ ಅಲ್ಪ ದೀದು ಬಿಡ್ಲೆ ಫಸ್ಟ್.
ಒಂದು ನಿಮಿಷ ಆಂಟಿ, ಒಂದು ನಿಮಿಷ. ಬಲ ಸಚಿ.
ಆಗಲ ಪಿರೋಡ್ ಅಂತೆ ಹಾ.
ಅಲ್ಲ, ಸ್ಟ್ರೈಟ್ ಉಂಟಲ್ಲ ಅಲ್ಲಿಗೆ.
ಒಂಜಿ ಸ್ಟೆಪ್ ಇರ ಬೋಲೆಗೆ ಹಾ.
ಯಾರು ಮೆಲ್ಲ.
ಹಾ, ಯಾವ.
ತರ್ತಿ ಕೊರ್ರಂಡ.
ಹೆಂಗ್ ಗೊತ್ತುಜಿ?
ತರ್ತಿ ಕೊರ್ಲ. ನಿಕ್ಲೆ ಟೆನ್ಷನ್ ಕೆಲವು ಕಡೆ ತರ್ತಿ ಕೊಡ್ತೀರಿ ಅಲ್ಲೇ ಬತ್ಲೆ ಅಮ್ಮ.
ಆಂಟಿ ದೆತ್ತೊಲ್ಲೆ.
ಆಂಟಿ ದೆತ್ತೊಲ್ಲೆ.
ಆ ಮೂಜಿ ಸಲ ಕೊರ್ಲೆ.
ಹಾ, ಕೊರ್ಲೆ ಪಿರ.
ಹಾ, ನಾನೊಂದ್ಸಲ ಕೊರ್ಲಿ. ಹಾ, ನನ ಪಿರ ದೆತ್ತೊಲ್ಲೆ, ಪಿರ ಕೊರ್ಲೆ ಆಂಟಿ ತರತ ಮಿತ್ತಿರ್ದು.
ಪಿರ ದೆತ್ತೊಲ್ಲೆ.
ಹಾ, ಅಲ್ಲ ಕೈಟ್ ಕೊರ್ಲಿ.
ಹೊರ ಎರಡು ಜನ ಮೂಲ್ತಲೆ ಅಂಚೆನೆ ಅಕ್ಷಿತಾ.
ಎಸ್.
ಹಾಂ.
ಅನ್ಕೊಡ್ದು ಪಿಂಗಾರ ಇಂಚ್ ಬಲೆ ಅಂತೆ ಅಲ್ಲ ಪಿಂಗಾರ ಕೊರ್ಲೆ ಮೈಗೆ ಆಲ್ ಪಡ ಪೆರತ ಆಲ್ಡೆ ಕೊರ್ಲೆ ಕೈಟ್ ಕೊರ್ಲೆ ಕೈಟ್ ಕೊರ್ಲೆ ಇಂಚಿ ಇಂಚಿ ಬಲ ಇಂಚ್ ಬೇಸ್ ಪಾಡು. ಹಾ, ಇತ್ತೆ ಇತ್ತೆ ನೀನು ಕೊಂಬು ಬೆರೆಲ್ಡು.
ಕೊಂಬ ಬಿರೆಲ್.
ತಿರ್ತ ತಿರ್ತ ಮಿತ್ತ. ಹಾ. ಅತ್ತ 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 ಅಕ್ಲಿ.
ಹಾ, ಪುಡಪು.
ಹಾ, ಅವ ಅಂಟಿದಿಲ್ಲ ತಾರೀಕು.
ಹಾ, ಈಡ್ ದೆಪ್ಪುಲೆ ಒಂಜಿ ತುಂಡು.
ನೆಕ್ಸ್ಟ್ ಅಕ್ಲೆ ಪುಡ ತರಗತಿ ಅವು ಬೇತ ಕ್ರಮ ಉಂಟು.
ಆಂಡ ಕೊರಿಯಾರ?
ಒಂಚೂರು ಎಲ್ಲಿ ತುಂಡು ಒಂಜಿ ಅಲ್ಲ ಹತ್ತು ಮಸ್ತ್.
ಒಂಜಿಲತ್ತ.
ಅದೆಪ್ಪು ಇತ್ತಿನೇನು ಒಂಜಿ.
ಒಂಚೂರು ಹಚ್ಚು.
ಹಾ, ಯಾವ ಸರಿ ಹಿಡ್ದಿಲ್ಲ ತರಗಿದಿಲ್ಲ. ಮಲ್ಲೆ ಜಾದು.
ಹಾ.
ಕ್ಲಿಪ್ಪಿಜ್ಜ.
ದಾದ ಗಲಾಟನಾ? ಅವ ಮಲ್ಲೆ ಜಿತ್ತೆ ದೆಪ್ಪೆರುಂಡದ.
ಕುತ್ತ ಮಿತ್ತು ಮಿತ್ತಿಗೆ.
ಮಿತ್ತಗ್ ಗುತ್ತ ಕುತ್ತ ಎಂಚ ಮಿತ್ತಿಗೆ ಅತ್ತಿಯೇ.
ಉಲ್ಟಾ. ಅಕ್ಲಿಗೆ ಎದುರು ಇಂಚದಿಯರೆ.
ಆಣದ. ತುಗ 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 ತಿರುಗು. ಹಾ, ಸರಿ ಅಣ್ಣ. ಆಂಡ್ ಆಂಡದೆ ಮಮ್ಮಿ ಆಂಡದ ಅಜ್ಜು ನಾನ. ಹಾ, ಪೋ ಉಲ ಇಲ್ಲ ಪೋಲೆ.
ಮೆಲ್ಲ ಪೋ.
ಆಂಡ್ ಪಿಂಗಾರೆಲ್ಲ ಸೀರೆ ಕೊರ್ಪಿನೆಲ್ಲ ಕ್ರಮ ಮುಗೀನ್. ಮದಿಮಲ್ ರೆಡಿ ಆವೊಂದುಂಡು. ಇಂಚಿನ ಅಕ್ಷ ತದುಪ್ನಿ. ಆ ಅಂದಿ ಅಲೆ ರೈಸ್ ನೀರಿ ತುಕ ಸೈಡ್ಲಕ್ ಏ ಇಸಿಯು ಅಲ್ಲ ಏ ಹೀರೋಯಿನ್
ಮಚ್ಚೆ.
ಹೀರೋಯಿನ್. ಬತ್ತಲ್. ಆ ಕರೆಂಟ್ ಬೈದನಾ? ಆಂಡ್ ಕರೆಂಟ್ ಬೈದನ್ ಬಲ ಪೋಯಿ ಕೈ ಮುಗ್ಯಾರೆ. ಈ ಕಣ್ಣು ಲೆನ್ಸ್ ಬರದಿದ್ದೀನಿ ಇಂಚಿನ ಲೆನ್ಸ್ ಬರದಿದ್ದು ರೈಸ್ ಸುಲಿ.
ಯಾವ ಬಲಿ ಕೊಡ್ತಾನ ಮಗ.
ಅಂಚೆ ದೆಪ್ಪರ. ಅಲ್ಲ ಅಲ್ಲ ಟ್ಯಾಕ್ಸಿ.
ವಿಡಿಯೋಗೆ ಉಂಟವರ.
ಏ ಯಾನಿಜ್ಜಿ, ಯಾನ್ ಮೂಲ್ ಮಾತ್ರೆ ಅವಲಿಜ್ಜಿ. ಏ ಕೈ ಮುಗಿಲೆ ಪಿರೋರ ಅವೇನ್ ನಾತು ಜಾನ್ ವಿಡಿಯೋ. ಇಂಚಿತೇರು ಕೈ ಮುಗಿ.
ಏರು ಈಗ ಸಿದ್ಧಾರ್ಥ ಅಡಿ ಜಿಗ್ಗ.
ಫೋಟೋಗ್ರಾಫರ್ ಒಂಜಿ ಫೋಟೋಗ್ರಾಫರ್ ಎಲ್ಲ ತಿಕ್ಕು ಜಾಗ.
ಹಾಂಡಿ. ಹಾ, ಮೆಲ್ಲ ಬಾಡಿ ಇಂಚಿನ ಟಿಪ್ಪರ್ ತರ. ಬ್ಯಾಗ್ ಬರಪ್ಪಾಡ್, ಬ್ಯಾಗ್ ಉಪ್ಪಾಡ್. ನಿನ್ನ ಒಂದು ಉಂಟು ಪೂರ ಪತಂಡತ.